Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೀರೆಯಲ್ಲಿ ಉಟ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ರಿಲೇಷನ್ ಮನೆಯಲ್ಲಿ ಒಬ್ರದ್ದು ಸತ್ಯನಾರಾಯಣ ಪೂಜೆ ಇದೆ. ಸೊ ಪ್ರತಿ ವರ್ಷ ಮಾಡ್ತಾರೆ, ಪ್ರತಿ ವರ್ಷವೂ ಹೋಗ್ತೀವಿ. ಸೊ ಈ ವರ್ಷ ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದ್ರು. ಇವಾಗ ಹೋಗ್ತಾ ಇದ್ದೀನಿ. ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಆಡಾಗೇನಿಲ್ಲ. ಸೊ ಸಿಂಪಲಾಗಿ ಈ ಥರ ಸೀರೆನ ಉಟ್ಕೊಂಡಿದ್ದೀನಿ, ಅಮ್ಮನ ಸೀರೆ. ಸೊ ಹಾಗೆ ನನ್ನ ತಂಗಿಗೆ ಊಟ ಕೊಡೋಕ್ಕೆ ಅಂತೇಳಿ ಹಸ್ಬೆಂಡ್ ಹೋಗಿದ್ದಾರೆ. ಅವಳದು ಇವತ್ತು ಆ್ಯಕ್ಚುಲಿ ಡಿಸ್ಚಾರ್ಜ್ ಅನಿಸುತ್ತೆ. ಮಾಡಿಸ್ಕೊಂಡು ಅವಳು ಮನೆಗೆ ಬರ್ತಾಳೆ. ನಾವು ಹೋಗ್ಬಿಟ್ಟು ಸ್ವಲ್ಪ ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ. ಆಮೇಲೆ ಸಂಜೆ ಮತ್ತೆ ಮಧ್ಯಾಹ್ನ ಮೇಲೆ ನಾವು ಹಾಸ್ಪಿಟ್ಲ್ ಹೋಗಬೇಕು. ಆ್ಯಕ್ಚುಲಿ ಇವತ್ತು ಡಿಸ್ಚಾರ್ಜ್ ಅನಿಸುತ್ತೆ, ನೋಡ್ಬೇಕು ಯಾವ ಥರ ಐತೆ ಅಂತ ಹೇಳಿ. ಸೊ ಇದೇ ಆಗ್ಬಿಡ್ತು ಒಂದು full one week full ಹಾಸ್ಪಿಟ್ಲಿಗೆ ಹೊರಟದಾಗೋಯ್ತು. ಸೊ ಅವಳಪ್ಪ ಕೂಡ ಬಂದಿದ್ದಾರೆ ಪಾಪ, ಅವರೇ ನೋಡ್ಕೊಳ್ತಾರೆ ಅವಳನ್ನ. ಸೊ ನಾವು ಹೋಗಿ ಬಂದು ಮಾಡ್ತೀವಿ ಅಷ್ಟೇ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತ ಅಂದರೆ, ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ ನನ್ನ ವಿಡಿಯೋಸ್ ನೀವು ನೋಡ್ಬೋದು. ಓಕೆ, ಬನ್ನಿ. ಹಾಗೆ ಮನೆ ಕೆಲಸ ಎಲ್ಲ ಆಯಿತು, ಫುಲ್ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಏನಿಲ್ಲ, ಊಟಕ್ಕೆಲ್ಲ ಕೊಟ್ಟು ಕಳಿಸ್ದೆ. ಹಾಗೆ ಕಾಯಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆ ಅಂತ. ನಾಳೆ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಪೂಜೆ ಬೇರೆ, ಆಮೇಲೆ ಗೌರಿ ಕೂಡ ಕೂರಿಸ್ತೀನಿ ನಾಳೆ. ಅಂದರೆ 4 ಮಂಗಳವಾರ 1 ಶುಕ್ರವಾರ ಮಾಡಬೇಕು, ಅಂದರೆ 5 ಗೌರಿ ಮಾಡ್ಬೇಕು ನಾವು. ಅದರಲ್ಲಿ 5 ಮಂಗಳವಾರ ಅಂತೂ ಬರೋದಿಲ್ಲ, 4 ಬರೋದು. ಅದರಲ್ಲಿ ಒಂದು ಶುಕ್ರವಾರ ಮಾಡ್ತೀನಿ. ಅದೇ ವರಮಹಾಲಕ್ಷ್ಮಿ ಪಕ್ಕದಲ್ಲೇ ಗೌರಿನ ಕೂರಿಸ್ಬಿಟ್ಟು ಮಾಡೋಣ ಅಂತ. ಸೊ ಅದು ಪ್ರಿಪ್ರೇಷನ್ ಕೂಡ ಮಾಡ್ಕೊಬೇಕು. ಸೊ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಸೀರಿಯಸ್ಲಿ ನಂಗಂತೂ ಗೊತ್ತಿಲ್ಲ. ಇನ್ನು ಕಾಯಿ ತೊಗೊಬೇಕು ಕೊಡೋರಿಗೆ, ಉಡಿ ಕೊಡೋರಿಗೆ, ಆಮೇಲೆ ಇನ್ನೂ ಸ್ವಲ್ಪ ಸ್ವಲ್ಪ ಐಟಮ್ ಎಲ್ಲ ಬೇಕು ಪೂಜೆಗೆ. ಹೂವು ಹಣ್ಣು ಎಲ್ಲ ನಾನು ಬನಶಂಕರಿ ಹತ್ರ ಹೋಗ್ಬಿಟ್ಟೆಲ್ಲ ತೊಗೊಬಂದೆ ಮೊನ್ನೆನೆ, ನಾನು ಮನ್ವಿತ್ ಇಬ್ಬರು ಹೋಗಿ. ಸೊ ಇಷ್ಟೆಲ್ಲ ಆಯಿತು ಒಂದು ವೀಕಲ್ಲಿ, ಏನು ಆಯಿತು ಅಂತಲೇ ಗೊತ್ತಿಲ್ಲ ನಿಜ ಸೀರಿಯಸ್ಲಿ. ಸೊ ಇವತ್ತು ನಾನು ಸ್ವಲ್ಪ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸಂಜೆ ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಏನು ತರಬೇಕೆಲ್ಲ ಹೋಗಿ ನಾನು ಹಸ್ಬೆಂಡ್ ತಂದುಬಿಡ್ತೀವಿ ಇವತ್ತು ರಜೆ ಇರೋದ್ರಿಂದ. ಹಾಗೆ ಇನ್ನೊಂದೇನಂತ ಅಂದರೆ, ಹ್ಯಾಪಿ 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 ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Happy Independence Day. ಸರ್ವರಿಗೂ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ನಮಗೆ ಸ್ವಾತಂತ್ರ್ಯ ಬಂದು 78ನೇ ವರ್ಷ ಆಯಿತು. ಸೊ ಫುಲ್
ನಿನ್ನೆ ನನ್ನ ತಂಗಿಗೆ ಇಡ್ಲಿ ಮಾಡಿಕೊಟ್ಟು ಕಳಿಸಿದ್ದೆ ಹಾಸ್ಪಿಟಲಿಗೆ. ಸೊ ಇಡ್ಲಿ ಎಲ್ಲ ತಂದ್ಕೊಳ್ತಾರೆ, ಬಟ್ ಮನೇಲೇ ಈ ಥರ ಇಡ್ಲಿ ಮಾಡಿದರೆ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಮನೇಲೇ ರವೆ ಇಡ್ಲಿ ಮಾಡಿದ್ದೆ. ಅಕ್ಕಿ ರವೆನ ತೊಗೊಂಡ್ಬಿಟ್ಟು ಅದಕ್ಕೆ ನಿಮಗೆ ಎಮರ್ಜೆನ್ಸಿ ಆಗಿ ನಾವು ಮಧ್ಯಾಹ್ನ ಇವಾಗ ನೆನೆಸ್ಬಿಟ್ಟು, ಅಲ್ಲೇ ಬೆಳಗ್ಗೆ ನೆನೆಸ್ಬಿಟ್ಟು ರಾತ್ರಿ ರುಬ್ಬಿಟ್ಟು ಬೆಳಗ್ಗೆ ಎದ್ದು ನಾವು ಇಡ್ಲಿ ಮಾಡ್ಕೊಳ್ತೀವಲ್ಲ, ಸೊ ಅದು ಕೂಡ ಮಾಡ್ಬೋದು. ನಿಮಗೆ ಅರ್ಜೆಂಟಾಗಿ ನಾಳೆ ಬೆಳಗ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದಾಗ ನಿಮ್ಮ ಮನೇಲಿ ಸ್ವಲ್ಪ ಅನ್ನ ಮಿಕ್ಕಿದ್ರೆ ಅದನ್ನು ವೇಸ್ಟ್ ಮಾಡ್ದೇ ಈ ಥರ ಮಾಡ್ಕೋಬೋದು. ಸೊ ಅಕ್ಕಿ ರವೆ ಮಾಡ್ಕೊಂಬಿಟ್ಟು ಆನಂತರ ಉದ್ದಿನಬೇಳೆ ನೆನೆಸಿಲ್ಲ ಅಂತ ಅಂದರೆ ಅದನ್ನು ಚಿಕ್ಕದಾಗಿ ಒಂದು ಜಾರ್ಗೆ, ಡ್ರೈ ಆಗಿರೋ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಥರ ಮಾಡಿಕೊಂಡು ಹಾಕ್ಕೊಂಡು, ಆನಂತರ ಅನ್ನ ಏನಿದೆ ಅಲ್ಲ, ಸೊ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಿಮಗೆ ಹದ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ರವೆ ಜಾಸ್ತಿ ಇರಬೇಕು, ಸ್ವಲ್ಪ ಅನ್ನ ಕಮ್ಮಿ ಇರಬೇಕು ಅಷ್ಟೇ.
ನೋಡಿಕೊಂಡು ಒಂದು ನೈಟು ಅದನ್ನ ಹುಳಿ ಬರೋಕ್ಕೆ ಬಿಟ್ಬಿಟ್ಟು ಆನಂತರ ಬೆಳಗ್ಗೆ ಎದ್ದು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಬಿಟ್ಟು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರೋ ರವೆ ಇಡ್ಲಿ ರೆಡಿ ಆಗುತ್ತೆ. ಊರ ಕಡೆಯೆಲ್ಲ ಇದೇ ಥರ ಮಾಡೋದು. ಈಗ ಇಲ್ಲೆಲ್ಲ ಹೆಂಗೆ ಮಾಡ್ತಾರೆ, ದೋಸೆಗೆ ಮತ್ತು ಇಡ್ಲಿಗೆ ಅಂತ ರುಬ್ಬಿಸ್ಕೊಬಂದು ಮಾಡ್ತಾರೆ. ಬಟ್ ನಮ್ಮ ಕಡೆಯೆಲ್ಲ ಆ ಥರ ಇಡ್ಲಿ ತಿನ್ನಲ್ಲ, ತುಂಬ ಮಿದುವಾದರೆ ಸ್ವಲ್ಪ ರವೆ ಇಡ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನ ತಿಂತಾರೆ. ಸೊ ಅದಕ್ಕೋಸ್ಕರ ನಾನು ಇವಾಗ ರವೆ ಇಡ್ಲಿ ಅಂತ ಮಾಡಿದ್ದೀನಿ. ಹಾಸ್ಪಿಟ್ಲಿಗೆ ಕೂಡ ಕೊಟ್ಟು ಕಳಿಸ್ಬೋದು, ನಾವು ಕೂಡ ತಿನ್ಬೋದಲ್ವ, ಅದಕ್ಕೋಸ್ಕರ. ಹಾಗೆ ನಾನು ಒಂದು ದಿನಕ್ಕೆ ಆಗಷ್ಟು ಮಾಡ್ತೀನಿ. ನೈಟ್ ಕೂಡ, ನೈಟ್ ಅಂದರೆ ಸಂಜೆ ತಿಂಡಿಗೆ ಅಂತ ಹೇಳಿ ಮಾಡ್ತೀವಿ. ಮತ್ತು ಬೆಳಗ್ಗೆ ಇನ್ನು ಮರುದಿನ ಬಿಟ್ಟರು ಚೆನ್ನಾಗಿರಲ್ಲ, ಆಮೇಲೆ ನಾವು ತಿನ್ನೋದು ಇಲ್ಲ. ಹಸ್ಬೆಂಡ್ಗೆ ಸ್ವಲ್ಪ ಹುಳಿ ಅಂಶ ಅಂತಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ಅವ್ರು ತಿನ್ನೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಎಲ್ಲ ಆಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೋಸ್ಕರ ಸಾಂಬಾರು ಮಾಡಿದೆ, ಹಾಗೆ ಇಡ್ಲಿಗೂ ಸಾಂಬಾರಾಗುತ್ತೆ ಅಂತ ಹಾಗೆ ಚಟ್ನಿ ಮಾಡಿದೆ. ಸೊ ಎಲ್ಲನೂ ಬಾಕ್ಸಿಗೆ ಹಾಕಿಬಿಟ್ಟು ರೆಡಿ ಮಾಡಿ ಹಾಸ್ಪಿಟ್ಲಿಗೆ ಕೊಟ್ಟು ಕಳಿಸ್ಬೇಕಂತ ಹೇಳಿ ಹಸ್ಬೆಂಡ್ ಕೂಡ ಪ್ರಿಪೇರ್ ಮಾಡಿಟ್ಟೆ ಲಂಚ್ ಬಾಕ್ಸ್ನ. ಸೊ ಎಲ್ಲ ರೆಡಿ ಆಯಿತು. ಇವಾಗ ಬಾಕ್ಸನ್ನ ಒಂದು ಬ್ಯಾಗ್ ಹಾಕಿಬಿಟ್ಟು ಕೊಟ್ಟು ಕಳ್ಸೋದಷ್ಟೇ. ಸೊ ಇದು ಬಂದುಬಿಟ್ಟು ನನ್ನೆಲ್ಲ ಮೊನ್ನೆ ಮಾರ್ನಿಂಗ್ದು ವಿಡಿಯೋ ಆಗಿರುತ್ತೆ. ಸೊ ಆ ನಂತರ ನಾನು ಹೇಳಿದ್ನೆಲ್ಲ ಸತ್ಯನಾರಾಯಣ ಪೂಜೆಗೆ ಹೋಗಬೇಕಂತ. ಸೊ ಬಂದ್ವಿ, ಪೂಜೆ ಎಲ್ಲ ಆಲ್ಮೋಸ್ಟ್ ಆಗ್ತಾ ಬಂದಿತ್ತು, ಕತೆ ಎಲ್ಲ ಒಂದೆರಡು ಭಾಗದಷ್ಟಿತ್ತು. ಸೊ ಅದನ್ನು ಕೇಳಿಕೊಂಡು ಆ ನಂತರ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ರೆ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿ ವರ್ಷ ಕೂಡ ಮಾಡ್ತಾರೆ. ಹಾಗೆ ತಂಗಿನ ಇವತ್ತು ಡಿಸ್ಚಾರ್ಜ್ ಮಾಡ್ಕೊ ಬರ್ತಾರೆ. ಸೊ ಅವಳು ಚೆನ್ನಾಗೇ ಇದ್ದಾಳೆ, ಬಟ್ ನಮಗೇನೋ ಸ್ವಲ್ಪ ಯಾಕೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಲ್ಲೇ ಇಟ್ಕೊಂಡಿದ್ದು. ಅದನ್ನ ಕರ್ಕೊಂಬಂದ್ಬಿಟ್ಟು ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಇವತ್ತು ಮಾರ್ನಿಂಗೇ ಪೂಜೆ ಮಾಡೋಳಿದ್ದೆ, ಬಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಪ್ರತಿ ವರ್ಷ ನಾನು ಬೆಳಗ್ಗೆನೇ ಮಾಡ್ತಾ ಇದ್ದಿದ್ದು, ಆಗಿರಲಿಲ್ಲ. ಹಾಗೆ ನಾನು ಸ್ವಲ್ಪ ಫೇಸ್ ವ್ಯಾಕ್ಸಿಂಗ್ ಮಾಡ್ಕೊಂಡಿದ್ದೆ, ಮನೇಲಿ ವ್ಯಾಕ್ಸಿಂಗ್ ಮಾಡ್ಕೊಂಡಿದ್ದೆ. ಸೊ ಅದು ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತಂಗಿ ಡಿಸ್ಚಾರ್ಜ್ ಆಗಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಅಂದರೆ ಕೇಳಲಿಲ್ಲ. ಅಲ್ಲ ಅಕ್ಕ ನಾನು ತುಂಬಿಕೊಡ್ತೀನಿ ಬಾ, ಏನಾಗಲ್ಲ ಅಂತ ಹೇಳ್ಬಿಟ್ಟು ಅವಳೇ ತುಂಬಿಕೊಡ್ತಾ ಇದ್ದಾಳೆ. ನಾನಿವಾಗ ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಬೇಳೆ ಒಬ್ಬಟ್ಟು ಆ್ಯಕ್ಚುಲಿ ಯಾರೂ ತಿನ್ನೋದಿಲ್ಲ, ಹಸ್ಬೆಂಡ್ಗಂತೂ ಬೇಳೆ ಒಬ್ಬಟ್ಟು ಆಗೋದಿಲ್ಲ. ಇಲ್ಲಿ ತಂದು ಅಂದರೆ ಮಾಡೋಕ್ಕಿಂತ ಮುಂಚೆ ತರೋದು ಬೆಸ್ಟು ಅಂತ ಹೇಳಿ ತೊಗೊಬರ್ತೀನಿ ಒಂದೆರಡು, ಬೇಕಂದರೆ ತಿನ್ನೋಕ್ಕೆ ಅಂತ. ಕಾಯಿ ಒಬ್ಬಟ್ಟು ಮಾಡಿಬಿಡು ಅಂತ ಅಂದರು, ಕಾಯಿ ಒಬ್ಬಟ್ಟೆ ಮಾಡ್ತಾಯಿದ್ದೀನಿ. ತಂಗಿನ ಆ್ಯಕ್ಚುಲಿ ಅದು ಮೊನ್ನೆ ವಿಡಿಯೋ ಆಗಿರುತ್ತಲ್ಲ ಇಡ್ಲಿದು, ಇದು ನಿನ್ನೆ ಬೆಳಗ್ಗೆ ಅವಳು ಡಿಸ್ಚಾರ್ಜಾಗಿ ಬಂದಿದ್ದು. ಇವಾಗ ಬಂದುಬಿಟ್ಟು ನಾವು ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಹೋಗಿ ರೆಸ್ಟ್ ತಗೋ ಅಂತ ಅಂದರು, ಅವಳು ಕೇಳಲಿಲ್ಲ. ತುಂಬ ಕೆಲಸ ಇದ್ದದ್ದು ಅವಳಿಗೆ ಗೊತ್ತಾಯ್ತಲ್ವ. ಸೊ ಹಾಗೆ ಇಲ್ಲ ನಾನು ಮಾಡ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಪಾಪ ಅವಳು ಕೂಡ ನನ್ನ ಜೊತೆ ನಿಂತ್ಕೊಂಡು ಮಾಡಿದ್ಲು. ಇದು ಬಂದುಬಿಟ್ಟು ನೆಕ್ಸ್ಟ್ ಅಂದರೆ ಲಕ್ಷ್ಮೀ ಪೂಜೆ ಹಿಂದಿನ ದಿನದ್ದು ಸಂಜೆ ವಿಡಿಯೋ. ಸೊ ಇದೆಲ್ಲ ಮಾಡ್ಕೊಂಡ್ವಿ. ಆನಂತರ ಮನ್ವಿತು ಈಚೆ ನಮ್ಮ ಮಾವನ ಜೊತೆ ಇದ್ದ. ಸೊ ಅವರಿಬ್ಬರು ಹೊರಗಡೆ ಇರೋದ್ರಿಂದ ಸ್ವಲ್ಪ ಕೆಲಸಗಳು ಬೇಗ ಬೇಗ ಆಯಿತು. ನಾವು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಏನು ಮಾಡಲಿಲ್ಲ, ಕಮ್ಮಿನೇ ಮಾಡಿದ್ದು. ಆಮೇಲೆ ಊರಿಗೆ ಸ್ವಲ್ಪ ಕೊಟ್ಟು ಕಳಿಸ್ಬೇಕು, ಇವರು ಊರು ಹೋಗ್ತೀವಿ ಅಂತ ಅಂದರು. ಲಕ್ಷ್ಮೀ ಪೂಜೆ ದಿನ ಇರಿ ಅಂತ ಅಂದರೆ ಇಲ್ಲ, ಅವರಮ್ಮ ಕೂಡ ಅಲ್ಲಿ ಲಕ್ಷ್ಮೀ ದಿನ ಹಬ್ಬದ ದಿನವೇ ಅವರು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರಲ್ವ ಮಗಳು, ಅವರು ಮಾವ ಬೇರೆ ಇಲ್ಲೇ ಇದ್ದಾರಲ್ವ, ಸೊ ಅವರು ಒಬ್ಬರೇ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತೀವಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸ್ವಲ್ಪ ಒಬ್ಬಟ್ಟೆಲ್ಲ ಹಾಕಿ ಕಾಯಿ ಒಬ್ಬಟ್ಟೆಲ್ಲ ಹಾಕಿ ರೆಡಿ ಮಾಡಿಟ್ಟೆ. ಹಾಗೆ ನನ್ನ ನೈವೇದ್ಯ ಕೂಡ ಬೇಕಲ್ವ, ಸೊ ಅದನ್ನು ಸ್ವಲ್ಪ ಸಪ್ರೇಟಾಗೆಲ್ಲ ಮಾಡಿಟ್ಕೊಂಡಿದ್ದೆ. ಸೊ ಈ ಥರ ಇತ್ತು ಇವತ್ತಿನ ದಿನಚರಿ ಯಾವ ಥರ ಇತ್ತು ಅಂತ ನೋಡಿ. ಇದಕ್ಕೆ ನಾನು ಅಟ್ಯಾಚ್ ಆಗಿ ಲಕ್ಷ್ಮೀ ಪೂಜೆ ಯಾವ ಥರ ಮಾಡಿದೆ ವಿಧಿ ವಿಧಾನವಾಗಿ ಅಂತ ಹೇಳ್ಬಿಟ್ಟು ಇದೇ ವಿಡಿಯೋದಲ್ಲಿರೋದಕ್ಕೆ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ. ಓಕೆ, ಇದು ಬಂದುಬಿಟ್ಟು ಶುಕ್ರವಾರ ಮಾರ್ನಿಂಗ್, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಲಕ್ಷ್ಮಿ ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ, ಹಾಗೆ ಆಯುಷ್ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನು ನೈಟು ನಾನು ನನ್ನ ತಂಗಿ ಎಲ್ಲ ಮೆಹಂದಿ ಹಾಕ್ಕೊಂಡ್ವಿ. ಸೊ ಇವಾಗ ಬಂದುಬಿಟ್ಟು ನನ್ನ ತಂಗಿಗೆ ಸ್ವಲ್ಪ ಅದೇ ಗ್ಲೂಕೋಸಲ್ಲಿ ಸ್ವಲ್ಪ ಮೆಡಿಸಿನ್ ಹಾಕೋದಿತ್ತು. ಅದನ್ನು 2 ದಿನ ಬೆಳಗ್ಗೆ ಸಂಜೆ ಮಾಡಿಸ್ಕೊಳ್ಳಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಬೆಳಗ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೇಗಾದರೂ ಸಂಜೆ ಪೂಜೆ ಮಾಡೋದು ಅಂತ ಆಗಿದೆ ಅಲ್ವಾ, ಸೊ ಬಂದುಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಪೂಜೆಗೆ ಏನು ರೆಡಿ ಮಾಡ್ಕೋಬೇಕು, ಹೂವು ಕಟ್ಟಬೇಕು. ಹೂವು ಎಲ್ಲ ಮಾರ್ಕೆಟಿಂದ ತೊಗೊಬಂದಿದ್ದೆ. ಮಾರ್ಕೆಟ್ ಅಂತ ಅಂದರೆ ಇಲ್ಲೇ ಬನಶಂಕರಿ ಹತ್ರ ಹೋಗಿ ಎಲ್ಲ ತೊಗೊಬಂದಿದ್ದೆ. ಕಾಯಿ ಹಣ್ಣು ಎಲ್ಲ ರೆಡಿ ಮಾಡ್ಕೋಬೇಕು ಪೂಜೆ ಅಂತ ಅಂದರೆ ಹಾಗೆ ಅಲ್ಲ. ಆಮೇಲೆ 2 ಗಿಂಡಿಗೆ ಅಂದರೆ ಬೆಳಗ್ಗೆ ಬಂದುಬಿಟ್ಟು ನಾನು ಗೌರಿ ಮತ್ತು ಲಕ್ಷ್ಮಿ ಎರಡೂ ಮಾಡೋಣ ಅಂತ ಅಂದ್ಕೊಂಡೆ. ಗೌರಿನೂ ಮಾಡಿರಲಿಲ್ಲ ಬೆಳಗ್ಗೆ ನಾನು. ಗೌರಿ ಅಂತ ಅಂದರೆ ಮಂಗಳವಾರ ಮಾತ್ರ ಮಾಡೋದು. ಮಂಗಳವಾರ 4 ಬರುತ್ತೆ, ಶುಕ್ರವಾರ ಒಂದು ಮಾಡಬೇಕು. ಅದಕ್ಕೆ ಎರಡು ಒಟ್ಟಿಗೆ ಮಾಡಿಬಿಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಸ್ಪಿಟ್ಲಿಂದ ಬಂದ್ವಿ. ಬಂದಮೇಲೆ ನಾನು ಹೂ ಕಟ್ಟೋಕೆ ಸ್ಟಾರ್ಟ್ ಮಾಡಿದೆ. ನನ್ನ ತಂಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಟ್ಲು ಅಂತಲೇ ಹೇಳ್ಬೋದು. ಸೊ ಹಾಗೆ ತಂಗಿರು ಇವತ್ತೇ ಹೋಗ್ಬೋದಿತ್ತು, ಹೋಗಬೇಕಿತ್ತು ನಿನ್ನೆನೆ. ಸೊ ಡಾಕ್ಟ್ರ್ ಏನಂತ ಅಂದರು ಅಂದರೆ, ಇಲ್ಲ ಇವತ್ತು ಹೋಗೋಕ್ಕಾಗಲ್ಲ, ಅಂದರೆ ಇನ್ನೊಂದೆರಡು ವ್ಯಾಕ್ಸಿನ್ ಇದೆ, ಅದೇ ಇಂಜೆಕ್ಷನ್ ಇದೆ, ಅದು ಮಾಡಿಸ್ಕೊಬೇಕು, ಇಲ್ಲೇ ಮಾಡಿಸ್ಕೊಳ್ಳಿ, ಬೇಡ ಹೋಗೋದು ಅಂತ ಅಂದರು. ಸೊ ಅದಕ್ಕೋಸ್ಕರ ಅವ್ರು ಕ್ಯಾನ್ಸಲ್ ಆಯಿತು. ಇವತ್ತಿನ ಹಬ್ಬ ಇಲ್ಲೇ ಮಾಡ್ತಾರೆ ಅವರು. ಸೊ ಅವರಮ್ಮನೂ ಪಾಪ ತುಂಬ ಆಸೆ ಇಟ್ಕೊಂಡಿದ್ರು ಬರ್ತಾರೆ ಅಂತ, ಬಟ್ ಆಗಲಿಲ್ಲ. ಡಾಕ್ಟ್ರೇ ಹೇಳಿದ್ರಲ್ವ, ಸೊ ಅದೆಲ್ಲ ಅಲ್ಲಿ ಆಗಲ್ಲ, ಇಲ್ಲೇ ಮಾಡ್ಕೊಂಡು ಹೋಗಿ, ಸುಮ್ಮನೆ ಯಾಕೆ ರಿಸ್ಕು ಅಂತ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡಿಸ್ಕೊಂಡು ಹೋಗೋಣ ಇನ್ನೊಂದೆರಡು ದಿನ ಇದ್ದು ಅಂತ ಹೇಳ್ಬಿಟ್ಟು ಶುಕ್ರವಾರ ಇಲ್ಲೇ ಹಬ್ಬ ಮುಗಿಸ್ಕೊಂಡು ಸಾಟರ್ಡೇ ಒಂದಿನ ಅಂದರೆ ಬೆಳಗ್ಗೆ ಸಂಜೆ ಇಂಜೆಕ್ಷನ್ ಆಗಿಬಿಟ್ಟು ಆನಂತರ ಅವಳು ಊರಿಗೆ ಹೊರಡ್ತಾರೆ. ಸೊ ಈ ಥರ ಪ್ಲ್ಯಾನ್ ಆಯಿತು. ಹಬ್ಬ ಅಂದರೆ ಹಾಗೆ ಅಲ್ವಾ, ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ತೀವೋ ಸೊ ಗೊತ್ತಿಲ್ಲ. ಸೊ ಪೂಜೆ ಆದಮೇಲೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ನನಗಂತೂ ಈ ವರಮಹಾಲಕ್ಷ್ಮಿ ಆಗಿರ್ಬೋದು, ಗೌರಿ ಆಗಿರ್ಬೋದು, ನಾನು ಬೆಳಗ್ಗೆನೇ ಮಾಡಿಬಿಡ್ತಿದ್ದೆ. ಅರ್ಲಿ ಮಾರ್ನಿಂಗ್ 4:55 ಒಳಗೆ ನನ್ನದು ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗ್ದೋಗಿರೋದು. ಬಟ್ ಇವತ್ತು ಏನೋ ಒಂಥರ ಗಡಿಬಿಡಿ ಗಡಿಬಿಡಿ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ನನಗಂತೂ ಟೆನ್ಷನ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಸೊ ನನ್ನ ಮಾವ ಪಾಪ ತುಂಬ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ತಂಗಿ ಇಂಜೆಕ್ಷನ್ ಕೊಟ್ಟೋದ್ರಿಂದ ಸ್ವಲ್ಪ ಅವಳಿಗೆ ಹೈ ಡೋಸ್ ಇಂಜೆಕ್ಷನ್ ಆಗಿರೋದ್ರಿಂದ ತುಂಬ ಸುಸ್ತಾಗ್ತಾಯಿದ್ಲು. ಪಾಪ ಅವಳು ವೀಡಿಯೋಸ್ ಒಂದೇ ಮಾಡಿಕೊಟ್ಲು ಅಂತ ಹೇಳ್ಬೋದು. ಸೊ ಮಾವ ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಪಾಪ ಕಾಯಿ ಸರಿ ಮಾಡೋದಾಗಿರ್ಬೋದು, ಆಮೇಲೆ ನನಗೆ ಸೀರೆ ಉಡ್ಸೋದು ದೇವಿಗೆ ಅದೆಲ್ಲ ಮಾಡೋದಾಗಿರ್ಬೋದು, ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಅವರು ಸ್ಟಾರ್ಟ್ ಮಾಡಿದ್ರು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಅಂತ. ಸೊ ನೈವೇದ್ಯಕ್ಕೆ ದೇವ್ರಿಗೆ ಏನು ಅಂದರೆ ಏನೂ ಮಾಡಿರಲಿಲ್ಲ. ಫೈನಲಿ ಅದು ಎಷ್ಟೊತ್ತಿಗೆ ಮಾಡಿದ್ನು ಅಂತ ನನಗೂ ಗೊತ್ತಿಲ್ಲ. ಗಡಿಬಿಡಿ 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 ಆಗಿಬಿಡ್ತು. ಸೊ ಹೂವು ನೋಡಿ ಇಷ್ಟೊಂದು ಹೂವು ತಂದಿರೋದು. ಆಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಹೂವು ಎಷ್ಟು ಕಮ್ಮಿ ಸಿಗುತ್ತೆ ಅಷ್ಟು ತೊಗೊಂಡು ತೊಗೊಂಡು ಇಷ್ಟು ಗುಡ್ಡೆ ಮಾಡಿ ಇಟ್ಕೊಂಡಿದ್ದೆ ನಾನು. ಹಾಗೆ ಹಬ್ಬ ಅಂತ ಅಂದರೆ ಒಂದು ವಾರದಿಂದ ಶಾಪಿಂಗ್ ಸ್ಟಾರ್ಟ್ ಮಾಡ್ತೀನಿ. ಅದರಲ್ಲೂ ಹೂವು ಅಂತೂ ಮೇಯ್ನಾಗಿ ನಾನು ಸೆಲೆಕ್ಟ್ ಮಾಡ್ತಾ ಇರ್ತೀನಿ. ಅದ್ರ ಕಲರ್ಫುಲ್ ಆಗಿರ್ಬೇಕು ನಂಗೆ ಹೂವು. ಪೂಜೆಗೆ, ಲಕ್ಷ್ಮೀ ಪೂಜೆಗಂತೂ ನಾನು ತುಂಬ ಕಲರ್ಫುಲ್ಲಾಗಿ ಹೂವು ಹುಡುಕ್ತೀನಿ. ಆಮೇಲೆ ಹಣ್ಣನ್ನು ಅಷ್ಟೇ ಎಲ್ಲ ರೀತಿಯಿಂದ ಹಣ್ಣನ್ನು ತೊಗೊಳ್ತೀನಿ. ಸೊ ನೋಡಿ, ಇದನ್ನ ಈ ಹಾರ ನಾನೇ ಕಟ್ಟಿದ್ದು, ಈ ಹಾರ ಕೂಡ ನಾನೇ ಕಟ್ಟಿದ್ದು. ಎಲ್ಲನೂ ನಾನು ಸ್ವಲ್ಪ ಕಮ್ಮಿ ರೇಟಿಗೆ ನೋಡಿ ನೋಡಿ ತಂದಿರೋದು. ಈ ಒಂದು ಹೂವು ಏನಿದೆ ಅದು ದಂಡೆ ಥರ ಕಟ್ಟಿದ್ನಲ್ಲ, ಸೊ ಅದು ಸೇವಂತಿಗೆ ಹೂವು ಅದು ಕಾಲು ಕೆ ಜಿಗೆ 70 ರೂಪಾಯಿ ಅಂತೆ. ಸೊ ಅದು ಇನ್ನೂ ಕಮ್ಮಿನೇ ಹೇಳ್ಬೇಕಂದ್ರೆ ನಾವು ತಂದಿರೋದು. ಕಾಲು ಕೆ ಜಿಗೆ 150 ಎಲ್ಲ ಇತ್ತು ಆ್ಯಕ್ಚುಲಿ ಹಬ್ಬದ ಟೈಮಲ್ಲಿ. ಅಂದರೆ ಸಂಜೆ ಸಂಜೆ ಟೈಮಲ್ಲಿ ನಾಳೆ ಬೆಳಗ್ಗೆ ಪೂಜೆ ಮಾಡ್ತಾರಲ್ವ, ಎಷ್ಟು ಕೊಟ್ಟರು ತೊಗೊಂಡು ಹೋಗೇ ಹೋಗ್ತಾರೆ ಅಂತ ಗೊತ್ತಿರುತ್ತಲ್ವ. ಸಿಕ್ಕಾಪಟ್ಟೆ ರೇಟ್ ಇತ್ತು. ನನ್ನ ತಂಗಿ ಹಣ್ಣೆಲ್ಲ ಜೋಡಿಸಿದ್ಲು. ಆನಂತರ ತಿರ್ಗಾ ಸಂಜೆ ಆಯ್ತಲ್ವ, ಸೊ ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಬಂದೆ. ನಾನು ಮುಡ್ಕೊಂಡಿರೋ ಹೂವನ್ನ ನಾನೇ ಆ್ಯಕ್ಚುಲಿ ಏನು ಅದು ಮಲ್ಲಿಗೆ ಹೂವಲ್ಲಿ ಚಿಕ್ಕ ಚಿಕ್ಕದು ಮೊಗ್ಗಿರುತ್ತಲ್ಲ, ಸೊ ಅದನ್ನು ಪೋಣಿಸ್ಬಿಟ್ಟು ನನ್ನ ತಂಗಿ ಪೋಣಿಸ್ಕೊಟ್ಲು ಆ್ಯಕ್ಚುಲಿ. ಅದು ಮಧ್ಯ ಮಧ್ಯದಲ್ಲಿ ನಾನು ಇದು ಏನು ಹೇಳ್ತಾರೆ ರೋಸ್ದು ಕಲರ್ ಕಲರ್ ರೋಸ್ ಇರುತ್ತಲ್ವ, ಸೊ ಎಲ್ಲ ಎಲ್ಲ ಹೆಸ್ರನ್ನ ಅದಕ್ಕೆ ಹಾಕಿದ್ದೆ. ಸೊ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಹೇಳ್ಬೋದು. ಸೊ ಫೈನಲಿ ಮತ್ತೆ ನಾನಿವಾಗ ಕಳ್ಸೋಕ್ಕೆ ನೀರು ಹಾಕೋಕ್ಕೂ ಮುಂಚೆ ನಾನು ಫಸ್ಟ್ ಇಲ್ಲಿ ಏನು ಮಾಡಿದೆ ಅಂತಂದರೆ ಇದು ನೆಕ್ಸ್ಟ್ ಹೇಳ್ತೀನಿ. ಸ್ವಲ್ಪ ನೀರು ಹಾಕಿಬಿಟ್ಟೆ. ಆಮೇಲೆ ಸ್ವಲ್ಪ ಅಕ್ಷತೆ ಕಾಳು, ಆಮೇಲೆ ಅರಿಶಿನ ಕುಂಕುಮ, ಆಮೇಲೆ ಕವಡೆ, ಕಮಲದ ಹೂವಿನ ಬೀಜ, ಆನಂತರ ಚಕ್ರ ಅಂತ ಬರುತ್ತಲ್ಲ, ಸೊ ಅದು, ಆಮೇಲೆ ಎಲೆ ಇಟ್ಟು ಕಳಸ ಕೂರಿಸ್ದೆ. ಸೊ ಇಷ್ಟು ಮಾಡಿದೆ. ಆಮೇಲೆ ಗೋಡಂಬಿ, ಆಮೇಲೆ ಬಾದಾಮು ಇವೆಲ್ಲ ಹಾಕಿಬಿಟ್ಟು ಕಳಸ ಕೂರಿಸ್ಬೇಕು ಲಕ್ಷ್ಮಿಗೆ. ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಆಮೇಲೆ 5 ಎಲೆ, 9 ಎಲೆ, 12 ಎಲೆ ಈ ಥರ ಇಡ್ಬೋದು. ಸೊ ನಾನು 5 ಎಲೆ ಇಟ್ಟಿದ್ದೀನಿ. 5 ಎಲೆ ಇಟ್ಟು ಕಾಯಿ ಇಟ್ಟು ಆನಂತರ ಗೌರಿ ಕೂಡ ಇಲ್ಲೇ ಪಕ್ಕದಲ್ಲೇ ಮಾಡಿದ್ದೀನಿ ನೋಡಿ. ಸೀರೆ ಉಡ್ಸೋದು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ತುಂಬ ಗಡಿಬಿಡಿ ಅನ್ನಿಸ್ತಾ ಇತ್ತು. ಆಮೇಲೆ ತಂಗಿ ಬೇರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ಲು, ವಿಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ನಮ್ಮ ಮಾವ ನಂಗೆ ಹೆಲ್ಪ್ ಮಾಡ್ತಾಯಿದ್ರು ಪಾಪ. ಹಸ್ಬೆಂಡು ಆವಾಗಷ್ಟೇ ಬಂದರು. ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಯಿತು ಆ್ಯಕ್ಚುಲಿ, ಆಗ್ತಾ ಬಂತು ಅಂತಲೇ ಹೇಳ್ಬೋದು. ಸೊ ಗೌರಿ ಬೇರೆ ಒಟ್ಟಿಗೆ ಕೂರಿಸಿದ್ನಲ್ವ, ಸೊ ಗೌರಿಗೆ ಫಸ್ಟ್ ನಾನು ಬ್ಲೌಸ್ ಪೀಸ್ ಎಲ್ಲ ಹಾಕಿದೆ. ಸೊ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಸೀರೆನೇ ಉಡಿಸ್ದೆ. ಅಯ್ಯೋ ಎಷ್ಟು ಗಡಿಬಿಡಿ ಆಯಿತು ಗೊತ್ತಾ. ಆಮೇಲೆ ಅಮ್ಮ ಕೊಟ್ಟಿರೋ ಬ್ಲೌಸ್ ಪೀಸು ಇದು ಕಾಯಿ ಕುಬ್ಸೋದಲ್ಲಿ ನಂಗೆ ತವ್ರ ಮನೆಯಿಂದ ಕೊಟ್ಟಿರೋದು, ಇದನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಾನು ಗೌರಿಗೆ ಇರಿಸ್ತಾ ಇದ್ದೀನಿ. ಆನಂತರ ಇವಾಗ ತುಪ್ಪದ ದೀಪ, ಅದು ಉಪ್ಪಿನ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಟೈಮಲ್ಲಿ ಮನ್ವಿತ್ ಈಚೆ ಕಡೆ ಬಿದ್ದುಬಿಟ್ಟು ಅವನು ಸ್ವಲ್ಪ ಗಾಯ ಮಾಡ್ಕೊಬಂದ. ಅವನು ಸ್ವಲ್ಪ ಸಮಾಧಾನ ಎಲ್ಲ ಮಾಡಿಬಿಟ್ಟು ಆನಂತರ ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. ಉಪ್ಪಿನ ದೀಪ ಹಚ್ಚೋದ್ರಿಂದ ಶುಕ್ರವಾರ ಅದು ಮಹಾಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದ ದೀಪ ಅಂತ ಹೇಳ್ಬೋದು. ಸೊ ಯಾವ್ದಾದ್ರು ಪ್ರತಿ ವರ್ಷ ನಾನು ಪ್ರತಿ ಶುಕ್ರವಾರ ಹಾಕ್ತೀನಿ, ಸಾರಿ, ಪ್ರತಿ ಶುಕ್ರವಾರ ಈ ಥರ 5 ಅಂದರೆ ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡು 5 ಸರಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದನ್ನ ಹರಡಿ ಅರಿಶಿನ ಕುಂಕುಮ ಅದ್ರ ಮೇಲೆ ಇಟ್ಟು ಆನಂತರ ಒಂದು ಹಣ್ತಿಲಿ ತುಪ್ಪ ಅಥವಾ ಎಣ್ಣೆ ಇದ್ದದ್ದು ಹಾಕ್ಬೋದು. ತುಪ್ಪ ಹಾಕಿದರೆ ತುಂಬ ಒಳ್ಳೆಯದು. ತುಪ್ಪ ಹಾಕಿ ದೀಪ 5 ಬತ್ತಿ ಹಾಕಿ ತುಪ್ಪ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ಈ ಥರ ನೋಡಿ ರೆಡಿ ಮಾಡಿಕೊಂಡೆ. ಆನಂತರ ಅದನ್ನು ಆಮೇಲೆ ಹಚ್ಚೋದಾಗಿರ್ಬೋದು. ಸೊ ಅದನ್ನೆಲ್ಲ ತೋರಿಸ್ತೀನಿ ನೋಡಿ. ಅರಿಶಿನ ಕುಂಕುಮ ಹಚ್ಕೋಬೇಕು ಆಮೇಲೆ. ಸೊ ಫೈನಲಿ ಹಬ್ಬ ಏನೋ ಒಂಥರ ಖುಷಿ ಆಯಿತು. ಆಮೇಲೆ ನಾನು 7 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿರೋ ಟೈಮ್ನಲ್ಲಿ ನೋಡಿಕೊಂಡು ಒಂದು 7:30 8 ಗಂಟೆ ಆಗ್ತಾ ಬಂದಿತ್ತು. ಅವಾಗೆಲ್ಲ ಪೂಜೆ ಆಯಿತು. ಆಮೇಲೆ ಮನೆಗೆ ಲೇಡೀಸ್ ಎಲ್ಲ ಬಂದರು. ನಾನು ಕೂಡ ಎಲ್ಲರ ಮನೆಗೂ ಹೋದೆ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು.
ಓಕೆ, ಮನೆಗೆಲ್ಲ ಮುತ್ತೈದೆಯರು ಹಾಗೆ ಮಕ್ಕಳೆಲ್ಲ ಬಂದಿದ್ದರು. ಸೊ ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟೆ. ಮಕ್ಕಳು ಬಂದರೆ ಅವ್ರನ್ನ ಹಾಗೆ ಕಳಿಸ್ಬಾರ್ದು, ಅರ್ಶಿನ ಕುಂಕುಮ ಕೊಟ್ಟು ಒಂದು ಎಲೆ ಅಡಿಕೆನಾದ್ರು ಕೊಡಬೇಕು. ಮುತ್ತೈದೆಗಿಂತನೂ ಶ್ರೇಷ್ಠವಾದವರು ಕೋಲುಡ್ರು ಅಂತ ಹೇಳ್ತಾರೆ. ಅವರೇ ಮೇನಾಗಿ ಶ್ರೇಷ್ಠವಾದವರು ಅಂತ ಹೇಳ್ಬೋದು. ಸೊ ಅವ್ರಿಗೆ ಕೊಡದೆ ಹಾಗೆ ಕಳಿಸ್ಬಾರ್ದು, ಒಂದು ಎಲೆ ಅಡಿಕೆನಾದ್ರು ಕೊಡಬೇಕು. ನಾನು ಎಲ್ಲರಿಗೂ ಕೊಟ್ಟೆ. ತುಂಬ ಖುಷಿ ಆಯ್ತು ಇವತ್ತು. ಏನಿಲ್ಲ ಅಂತ ಅಂದರು 10-15 ಜನ ಬಂದರು ಮನೆಗೆ. ನಾನು ಕೂಡ ಎಲ್ಲರ ಮನೆಗೂ ಹೋಗಿ ಬಂದೆ. ಏನೋ ಖುಷಿ ಆಯಿತು ಬಂದಿರೋದಕ್ಕೆ. ಸೊ ಫೈನಲಿ ಇವತ್ತಿನ ದಿನ ಅಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಆಮೇಲೆ ಸ್ವಲ್ಪ ಗಡಿಬಿಡಿಯಿಂದ ಕೆಲಸ ಆದರೂ ಏನೋ ಒಂಥರ ಖುಷಿ ಇತ್ತು ಅಂತ ಹೇಳ್ಬೋದು. ಸೊ ನೋಡಿ, ಈ ಥರ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಆಯಿತು. ಆಮೇಲೆ ಉಡಿ ಕೊಟ್ಟೆ. ಏನೋ ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ.
ಮಂಗಳಗೌರಿ ವ್ರತ ಯಾಕೆ ಮಾಡ್ತಾರೆ ಅಂತ ಬಿಟ್ಟು ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಸೊ ಯಾಕೆ ಏನು ಅಂತ ಈ ಕಡೆ ಅಂತೂ ಬೆಂಗಳೂರು ಕಡೆ ಮಂಗಳಗೌರಿ ಅಂತ ಅಂದರೆ ಅದೇನು ಯಾಕೆ ಮಾಡ್ತೀರಾ ಅಂತ ಎಲ್ಲ ಕೇಳ್ತಾರೆ. ಸೊ ಅದು ನಮ್ಮ ಊರ ಕಡೆ ಎಲ್ಲ ಎಲ್ಲರ ಮನೇಲೂ ಮಾಡುವಂಥದ್ದೊಂದು ವ್ರತ. ಅದು ಯಾಕೆ ಮಾಡ್ತಾರೆ ಅಂದರೆ ಸಿಂಪಲಾಗಿ ಹೇಳ್ಬಿಡ್ತೀನಿ. ಸೊ ನಾನು ಏನು ಮಂಗಳಗೌರಿ ಪುಸ್ತಕ ಓದ್ತೀನಿ, ಅದ್ರ ಹಿಂದ್ಗಡೆ ಎಲ್ಲ ಅದ್ರ ಕತೆ ಇರುತ್ತೆ, ಯಾಕೆ ಮಾಡಬೇಕು, ಏನು ಅದರಿಂದ ಫಲ ಸಿಗುತ್ತೆ ಅಂತ. ಸೊ ಅದನ್ನು ಸಿಂಪಲಾಗಿ ಹೇಳ್ತೀನಿ ಕೇಳಿ. ಒಬ್ಬ ರಾಜ ಇರ್ತಾರೆ. ಸೊ ಅವರಿಗೆಲ್ಲ ಸಕಲ ಸಂಪತ್ತುಗಳೆಲ್ಲ ಇರುತ್ತೆ, ಆದರೆ ಮಗು ಇರೋದಿಲ್ಲ. ಸೊ ಹೀಗೆ ಆ ಒಂದು ರಾಣಿ ಕೂಡ ತುಂಬ ಸಫರ್ ಮಾಡ್ತಾ ಇರ್ತಾಳೆ, ಮಗು ಆಗಿಲ್ಲ, ಎಲ್ಲ ಇದೆ ಮಗು ಆಗಿಲ್ಲ ಅಂತ. ಹಾಗೆ ಯೋಚನೆ ಮಾಡ್ತಿರುವಾಗ ಒಬ್ಬ ಯೋಗಿ ಒಬ್ಬರು ಬಂದುಬಿಟ್ಟು ರಾಣಿ ಹತ್ರ ಹೇಳ್ತಾರೆ, ನಿಮಗೆ ಯಾವುದೋ ಒಂದು ಪಾಪದಿಂದ ಮಗು ಆಗಿಲ್ಲ, ಸೊ ನಿಮಗೆ ಪಾಪ ನಿವಾರಣೆ ಆಗಬೇಕು ಅಂತ ಅಂದರೆ ಇಲ್ಲೇ ಕೆಲವೊಂದಿಷ್ಟು ದೂರದಲ್ಲಿ ಒಂದು ದೇವಿ ದೇವಸ್ಥಾನ ಇದೆ. ಸೊ ನಿಮ್ಮ ಕುದುರೆ ಹತ್ಬಿಟ್ಟು ನಿಮ್ಮ ಗಂಡನವರಿಗೆ ಹೋಗಕ್ಕೆ ಹೇಳಿ. ಸೊ ಕುದುರೆ ಎಲ್ಲಿ ನಿಲ್ಲುತ್ತೆ ಅಲ್ಲಿ ಹುಡುಕಿ, ಅಲ್ಲಿ ದೇವಿ ಇರುತ್ತೆ, ಅಲ್ಲಿ ಹೋಗಿ ಬೇಡ್ಕೊಳ್ಳಿ, ನಿಮ್ಮ ಎಲ್ಲ ನಿವಾರಣೆ ಆಗತ್ತೆ. ದೇವಿ ಅಂತ ಅಂದರೆ ಗೌರಿ, ಗೌರಿ ಸಿಗುತ್ತೆ, ಅಲ್ಲಿ ಕೇಳ್ಕೊಳ್ಳಿ, ಅದೆಲ್ಲ ನಿಮ್ಮ ಏನು ಪಾಪ ಇದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಈ ರಾಜ ಕುದುರೆ ಎತ್ಕೊಂಡು ಹೋಗ್ತಾರೆ. ಕುದುರೆ ಒಂದು ಕಡೆ ನಿಲ್ಲುತ್ತೆ. ಆನಂತರ ಅಲ್ಲಿ ನೋಡಿದ್ರೆ ಗೌರಿ ದೇವಿ ದೇವಸ್ಥಾನ ಇರುತ್ತೆ. ಸೊ ಅಲ್ಲಿ ಬೇಡಿದಾಗ ಗೌರಿ ಹೇಳ್ತಾರೆ, ಇಲ್ಲಿ ಒಂದು ಮಾವಿನ ಮರ ಇದೆ, ಮಾವಿನ ಹಣ್ಣು ಕಿತ್ಕೋ, ಆವಾಗ ನಿನ್ನ ಒಂದು ಪಾಪ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಗೌರಿ ಪಕ್ಕದಲ್ಲಿ ಗಣೇಶ ಇರುತ್ತೆ. ಆ ನೋಡ್ದೇನೆ ಗಣೇಶನ ಮೇಲೆ ಹತ್ಬಿಟ್ಟು ಆ ರಾಜ ಹಣ್ಣನ್ನ ಕಿತ್ಕೊಳ್ತಾನೆ. ಗಣೇಶ ಅಂತ ಗೊತ್ತಿಲ್ಲದೇನೆ ಕಲ್ಲು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹತ್ಬಿಟ್ಟು ಹಣ್ಣನ್ನ ಕಿತ್ಕೊಳ್ಳೋದ್ರಿಂದ, ಎರಡು ಬಾರಿ ಅದೇ ಥರ ಮಾಡೋದ್ರಿಂದ ಗಣೇಶ ಕೋಪಗೊಂಡು ನಿನಗೆ ಮಕ್ಕಳಾಗಲಿ, ಮಕ್ಕಳಾದ್ಮೇಲೆ 15 ವರ್ಷಕ್ಕೆ ನಿನ್ನ ಮಗ ನಿನ್ನ ದೂರ ಆಗಲಿ ಅಂತ ಹೇಳಿ, ಅದೇ ಆ ದೂರ ಆಗೋದು ಹೇಗೆ ಅಂತ ಅಂದರೆ ಹಾವು ಬಂದು ನಿನ್ನ ಮಗನ ಕಚ್ಬಿಟ್ಟು ದೂರ ಆಗಲಿ ಅಂತ ಹೇಳ್ಬಿಟ್ಟು ಶಾಪವನ್ನು ಕೊಡ್ತಾರೆ.
ಹೀಗೆ ಮಗು ಆಗುತ್ತೆ, 15, 10 ವರ್ಷ ಆಗುತ್ತೆ, 10 ವರ್ಷ ಆಗುತ್ತೆ. ಸೊ ಆವಾಗ ಹೀಗೆ ಕಾಶಿ ಯಾತ್ರೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸೋದರ ಮಾವನ ಜೊತೆಗೆ ಆ ಒಂದು ರಾಜ್ಕುಮಾರ ಹೊರಡ್ತಾನೆ. ಕಾಶಿ ಯಾತ್ರೆ ಮಾಡುವಾಗ ಒಂದು ಹೆಣ್ಣು ತುಂಬ ಇಷ್ಟ ಆಗ್ತಾರೆ. ಸೊ ಅವಳ ಜೊತೆ, ಅವಳು ಕೂಡ ಶಿವನ ಭಕ್ತಳಾಗಿರ್ತಾಳೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಅವಳನ್ನ ಮೆಚ್ಚಿಬಿಟ್ಟು ಅವಳ ಜೊತೆ ಮದುವೆ ಆಗ್ತಾರೆ. ಅದೇ ರಾತ್ರಿ ಇಬ್ಬರು ಮಲಗಿದಾಗ ರಾಜ್ಕುಮಾರಿಗೆ, ಅದೇ ರಾಜ್ಕುಮಾರನ ಹೆಂಡತಿಗೆ ಒಂದು ಸ್ವಪ್ನ ಬರುತ್ತೆ. ಈಗ ನಿನ್ನ ಗಂಡನಿಗೆ ಬಂದುಬಿಟ್ಟು ಹಾವು ಕಚ್ಚುತ್ತೆ, ಆ ಹಾವು ಕಚ್ಚಿದ್ರಿಂದ ನೀನು ಅವನ್ನ ಸೇವ್ ಮಾಡಬೇಕು ಅಂತ. ಸರಿ ಅಂತ ಹೇಳಿಬಿಟ್ಟು ಆ ಹಾವಿಗೆ ಹಾಲು ಇಟ್ಬಿಟ್ಟು ಪಕ್ಕದಲ್ಲೊಂದು ಖಾಲಿ ಪಾತ್ರೆ ಇಡ್ತಾಳೆ. ಹಾಲನ್ನ ಕುಡಿದ್ಬಿಟ್ಟು ಆ ಖಾಲಿ ಪಾತ್ರೆಗೆ ಹಾವು ಸೇರಿಕೊಳ್ಳುತ್ತೆ. ಆ ನಂತರ ಅವಳು ಕುಬ್ಸದಿಂದ ಆ ಒಂದು ಹಾವನ್ನ ಬಾಯಿ ಕಟ್ಬಿಟ್ಟು ದೂರ ಹೋಗಿ ಇಟ್ಟು ಬರ್ತಾಳೆ. ಸೊ ಈ ಒಂದು ವ್ರತ ಯಾಕೆ ಅಂತ ಅಂದರೆ, ಗಂಡನ್ನ ಯಾವ ಥರ ಹೆಂಡತಿ ಈ ಒಂದು ಹಾವು ಕಡಿದು ಸತ್ತಿದ್ರೆ ಅವನ್ನ ಆಯುಷ್ಯ ಮುಗ್ದಿರೋದು 15 ವರ್ಷಕ್ಕೆ. ಸೊ ಆಯುಸ್ನ ಕಾಪಾಡಿದ್ಲಲ್ಲ ಹೆಂಡತಿ ಅಂತ ಹೇಳ್ಬಿಟ್ಟು ಈ ಮಂಗಳಗೌರಿ ವ್ರತನ ಮಾಡಬೇಕು ಅಂತ. ಸೊ ಅದ್ರದ್ದು ಇನ್ನೂ ತುಂಬ ಕತೆ ಇದೆ. ಸೊ ಅದನ್ನು ನಾನು ಎಷ್ಟು ಓದಿದ್ದೀನೋ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಬೇರೆ ಥರ ಅನಿಸಿದರೆ ನೀವು ಕೂಡ ನನ್ನ ಜೊತೆ ಶೇರ್ ಮಾಡ್ಕೋಬೋದು. ನಾನು ಎಷ್ಟು ಗೊತ್ತಿದ್ದೋ ನಾನು ಹೇಳ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನಮಸ್ಕಾರ, ಬಾಯ್.